ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ತಪ್ಪು ಮಾಡುವವನು ಎದೆಯಾಣನಲ್ಲ, ತಪ್ಪು ಮಾಡಿಕೊಂಡು ಎದ್ದು ನಿಲ್ಲುವವನೇ ನಿಜವಾದ ಯೋಧ. ಇವತ್ತು ನಾವು ಮಾತನಾಡೋಣ ಭಾರತೀಯ ಕ್ರಿಕೆಟ್ನ ಸ್ಫೋಟಕ ಆಟಗಾರ ಹಾರ್ದಿಕ್ ಹಿಮಾಂಶು ಪಾಂಡ್ಯರವರ ಬಗ್ಗೆ. ಹಾರ್ದಿಕ್ ಪಾಂಡ್ಯ ಜನಿಸಿದರು 11ನೇ ಅಕ್ಟೋಬರ್ 1993ರಂದು ಗುಜರಾತ್ನ ಸೂರತ್ ಎಂಬ ಊರಲ್ಲಿ ಜನಿಸಿದರು. ಅವರ ತಂದೆ ಹಿಮಾಂಶು ಪಾಂಡ್ಯ ಕಾರ್ ಫೈನಾನ್ಸ್ ಉದ್ಯಮದಿಂದ ಕ್ರಿಕೆಟ್ ಪ್ರೀತಿಯಿಂದಲೇ ವಡೋದರದ ಕಡೆ ಶಿಫ್ಟ್ ಆದರು. ಇವರ ಅಣ್ಣ ಕೃಣಾಲ್ ಪಾಂಡ್ಯ ಕೂಡ ಕ್ರಿಕೆಟಿಗರೇ. ಕ್ರಿಕೆಟ್ ನಮ್ಮ ಮನೆಗೆ ಊಟದಷ್ಟೇ ಮುಖ್ಯ ಅಂತ ಹೇಳ್ತಾರೆ ಪಾಂಡ್ಯ. ಹಾರ್ದಿಕ್ ಬಾಲ್ಯದಿಂದಲೂ ಕ್ರಿಕೆಟ್ನತ್ತ ಆಸಕ್ತಿ ತೋರಿಸಿದ ಅಂತ ಢೋಲ್ ವಾಂಡಿಯಾ ಸ್ಟೇಡಿಯಂನಲ್ಲಿ ತರಬೇತಿ ಪಡೆದು T20 ಶೈಲಿಗೆ ಫಿಟ್ ಆದ. 2015ರಲ್ಲಿ ಮುಂಬೈ ಇಂಡಿಯನ್ಸ್ ಮೂಲಕ IPLಗೆ ಎಂಟ್ರಿ ಕೊಟ್ಟ ಹಾರ್ದಿಕ್ ತನ್ನ ಶಕ್ತಿಶಾಲಿ ಬ್ಯಾಟಿಂಗ್, ಬೌಲಿಂಗ್ ಮತ್ತು ಆಕ್ರಮಕ ಮೈಂಡ್ಸೆಟ್ ಮೂಲಕ ಎಲ್ಲರ ಗಮನ ಸೆಳೆದ. 2016ರಲ್ಲಿ ಟೀಮ್ ಇಂಡಿಯಾ ಆಯ್ಕೆಯಾದ ಹಾರ್ದಿಕ್ ಪಾಂಡ್ಯ ತನ್ನ ಪ್ರಥಮ ಪಂದ್ಯದಲ್ಲೇ ಹಲವಾರು ಪಂದ್ಯಗಳನ್ನು ಗೆಲುವಿನ ಹೀರೋ ಆಗಿದ್ದರು. ಒಮ್ಮೆ ಬಿದ್ದು ಎದ್ದವನು ಎರಡು ಪಟ್ಟು ಶಕ್ತಿಶಾಲಿ. ಇವನು ಇಂಜುರಿಯಿಂದಲೂ ಹೋರಾಡಿ ಮತ್ತೆ ಕ್ರಿಕೆಟ್ಗೂ ಬಂದು ತಂಡದ ಉಪನಾಯಕನಾಗಿಯೂ ಸೇವೆ ಸಲ್ಲಿಸಿದ್ದ. ಇತ್ತೀಚೆಗೆ IPLನಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ನಾಯಕನಾಗಿ ತಾನೇ ಬೆಳೆದ ತಂಡವನ್ನು ಮುನ್ನಡೆಸಿದರು. ಅವರು ಭಾರತದ ಆಸೆ, ಯುವಕರಿಗೆ ಪ್ರೇರಣೆಯ ಶಕ್ತಿ. ಹಾರ್ದಿಕ್ ಪಾಂಡ್ಯ ನಮಗೆ ತೋರಿಸುತ್ತಾರೆ, ಸಮಸ್ಯೆಗಳು ಬಂದರೂ ನಂಬಿಕೆ ಇದ್ದರೆ ನಾವು ಏನು ಬೇಕಾದರೂ ಸಾಧಿಸಬಹುದು. ನಮ್ಮ ಹೃದಯದ ಹೀರೋ ಹಾರ್ದಿಕ್ ಪಾಂಡ್ಯಗೆ ಸಲಾಂ. ಸ್ನೇಹಿತರೆ, ಇಂತಹ ಹಾರ್ದಿಕ್ ಪಾಂಡ್ಯರವರ ಬಗ್ಗೆ ನಿಮಗೆ ಏನನ್ಸುತ್ತೆ ಈ ಕೂಡಲೇ ಕಮೆಂಟ್ ಮಾಡಿ.